ಇದು ಒಂದು ನಿಜವಾದ ಘಟನೆ ಮೇಲೆ ಸಂಬಂಧಪಟ್ಟಿದೆ. ಈ ಮೂವಿಗೋಸ್ಕರ ಪೃಥ್ವಿರಾಜ್ ಸುಕುಮಾರನ್ ಅವರು ತುಂಬಾ ಶ್ರಮಪಟ್ಟಿದ್ದಾರೆ. ಸುಮಾರು 16 ವರ್ಷಗಳ ಕಾಲ ಈ ಮೂವಿಗೋಸ್ಕರ ಅವರು ಪ್ರಿಪ್ರೇಷನ್ ಮಾಡ್ತಾ ಇದ್ದರಂತೆ. ಈ ಮೂವಿಲಿ ನಜೀಬ್ ಎಂಬ ವ್ಯಕ್ತಿ ಅವನಿಗೆ ಭಾಷೆ ಬರಲಾರ್ದೇ ಒಂದು ಯಾವುದೋ ಒಂದು ಕೆಲಸಕ್ಕೋಸ್ಕರ ಬರ್ತಾನೆ. ಆದರೆ ಅವನಿಗೆ ಯಾವ ಕೆಲಸ ಕೊಡ್ತಾರೆ ಅಂದರೆ ಆಡುಗಳನ್ನು ಕಾಯೋದು ಕೆಲಸ ಕೊಟ್ಟಿರ್ತಾರೆ. ಈ ಆಡುಗಳನ್ನು ಕಾಯೋದು ಬಿಟ್ಟು ಅವನಿಗೆ ಸರಿಯಾಗಿ ಒಂದು ಹೊತ್ತು ಊಟ ಕೂಡ ಕೊಡಲ್ಲ. ಹಾಗೆ ಅಲ್ಲಿ ಮರುಭೂಮಿಯಲ್ಲಿ ನೀರು ಕೂಡ ಇರಲ್ಲ, ಅವನು ಮಲ್ಕೊಳ್ಳೋಕ್ಕೂ ಕರೆಕ್ಟ್ ಜಾಗ ಕೂಡ ಇರಲ್ಲ. ಎಷ್ಟೋ ವರ್ಷಗಳ ಕಾಲ ಆಡುಗಳ ಜೊತೆ ಇದ್ದು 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 ಅವನ ಮಾತು ಕೂಡ ಕಳ್ಕೊಂಡು ಬಿಟ್ಟಿರ್ತಾನೆ. ಅವನ ದೇಹ ನೋಡ್ಬೋದು ನೀವು, ಅವನ ದೇಹ ಎಷ್ಟು ದಪ್ಪಾಗಿರ್ತಾನೆ, ಅವನು ಎಷ್ಟು ಕೊನೆಯಲ್ಲಿ ಎಷ್ಟು ತೆಳುವಾಗಿರ್ತಾನೆ. ಅವರು ಈ ಮರುಭೂಮಿಯಿಂದ ಹೇಗೆ ಹೊರಗೆ ಹೋಗ್ತಾರೆ, ಅವರು ಗುಲಾಮಿಯಿಂದ ಹೇಗೆ ಹೊರಗೆ ಹೋಗ್ತಾರೆ ಎಂಬುದನ್ನೇ ಈ ಮೂವಿಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈ ಮೂವಿಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇಬ್ರಾಹಿಂ ಖಾದ್ರಿ ಎಂಬುವರು. ಈ ಕ್ಯಾರೆಕ್ಟರ್ ಮಾತ್ರ ತುಂಬ ಚೆನ್ನಾಗಿದೆ. ಅವನು ಇವರಿಬ್ಬರನ್ನ ಹೇಗೆ ಹೊರಗಡೆ ಒಯ್ತಾನೆ ಅಂತ. ನಡುವೆ ಹಕೀಮ್ ಎಂಬವನು ಸತ್ತೋಗ್ತಾನೆ, ಮತ್ತು ಕೊನೆಯಲ್ಲಿ ಉಳಿದಿರೋದು ನಜೀಬ್ ಮಾತ್ರ. ಅವನು ಹೊರಗಡೆ ಹೇಗೆ ಬರ್ತಾನೆ ಮತ್ತು ಕೊನೆಯಲ್ಲಿ ಅವ್ರ ಊರಿಗೆ ಹೇಗೆ ವಾಪಸ್ ಬರ್ತಾನೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಜೀವನದ ಮೇಲೆ ಜಿಗುಪ್ಸೆ ಹುಟ್ಟಿದ್ರೂ ಕೂಡ ಅವನು ಹೇಗೆ ಹೊರಗಡೆ ಬರ್ತಾನೆ, ದೇವರ ರೂಪದಲ್ಲಿ ಇಬ್ರಾಹಿಂ ಖಾದ್ರಿ ಬಂದು ಅವ್ರನ್ನ ಹೇಗೆ ಬಚಾವ್ ಮಾಡ್ತಾನೆ ಎಂಬುದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ನಾವು ಈ ಸೀನ್ದಲ್ಲಿ ಅವ್ರಿಗೆ ಮಾತು ಬಂದಿದ್ದರೆ ಅವರು ನಿಜವಾದ ಖಲೀಫ್ ಹತ್ರ ಹೋಗ್ತಿದ್ರು. ಆದರೆ ಅವರಿಗೆ ಮಾತು ಬರದ ಕಾರಣ ಒಬ್ಬ ಬೇರೆ ಖಲೀಫನ್ ಜೊತೆ ಹೋಗಿ ಅವನು ಅಲ್ಲಿ ನೌಕರಿ ಮಾಡೋ ಪರಿಸ್ಥಿತಿ. ಮತ್ತು.